Sairam. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ನಿನ್ನೆ ಸಂಚಿಕೆಯಲ್ಲಿ ವಾಕಿಂಗ್ ಎಷ್ಟು ಬೆನಿಫಿಟ್ಸ್ ಕೊಡುತ್ತೆ, ನಮಗೆ ಪ್ರಯೋಜನ ಮಾಡುತ್ತೆ ಅನ್ನೋ ವಿಚಾರ ತಿಳಿಸ್ಕೊಟ್ಟಿದ್ದೆ. ಶರೀರಶಾಸ್ತ್ರದಲ್ಲಿ ನಮ್ಮ ನಡತೆ ತಕ್ಕಂತೆ ನಡೆಗಳಾಗತ್ತೆ ಅಂತ ಹೇಳ್ತಾರೆ. ನಮ್ಮ ನಡತೆ ತಕ್ಕಂತೆ ನಡೆಗಳು, ನಮ್ಮ ಆ್ಯಟಿಟ್ಯೂಡ್ ತಕ್ಕಂತೆ ಸ್ಟೆಪ್ಸ್ ಹಾಕ್ತೀವಿ ನಾವು ಕಾಲಲ್ಲಿ ಅಂತ ಹೇಳಿದೆ. ನಮ್ಮ ಆ್ಯಟಿಟ್ಯೂಡ್ ಏನು? ಕೋಪ ಮಾಡ್ಕೊಳ್ಳೋದು, ಅಹಂಕಾರ, ದ್ವೇಷ, ಅಸೂಯೆ, ಇವೆಲ್ಲ ನಮ್ಮ ಆ್ಯಟಿಟ್ಯೂಡ್ ಇಶ್ಯೂಸ್. ಅದ್ರ ತಕ್ಕಂತೆ ನಮ್ಮ ಕಾಲು ಹಿಂಗೆ ಹಾಕ್ತೀವಿ ವಾಕ್ ಮಾಡುವಾಗ. ಕೆಲವು ಸ್ಟ್ರೈಟ್ ಹಿಂಗೆ ಹಾಕ್ತಾರೆ, ಕೆಲವು ನಡೆಯುವಾಗೆಲ್ಲ ಡಿಫ್ರೆಂಟ್ ಸ್ಟೈಲ್ಸ್ ಇದೆ ವಾಕಿಂಗ್ನಲ್ಲಿ. ಅದನ್ನು ಅಲೈನ್ಮೆಂಟ್ ಮಾಡ್ಕೊಳ್ಳೋದು ಹೇಗೆ? ನಮ್ಮ ನಡತೆಗಳನ್ನು ಕರೆಕ್ಷನ್ ಮಾಡ್ಕೋಬೇಕು ಅಂದರೆ ಗ್ರಹಗಳ ಶಾಂತಿ ಆಗಬೇಕು ಅಂತೇಳಿ. ಒಂದು ನಿಮಿಷ ವಾಕ್ ಮಾಡಿದ್ರೆ ಕುಜ ಶಾಂತಿ ಆಯಿತು, ಬ್ಲಡ್ ಫ್ಲೋ ಆಗೋಕ್ಕೆ ರೆಡಿ ಆಗುತ್ತೆ. ಐದು ನಿಮಿಷ ವಾಕ್ ಮಾಡಿದ್ರೆ ಮನಸ್ಸು ನಿರಾಳ, ಮನಸ್ಸಲ್ಲಿ ಎಲ್ಲ ಚಿಂತೆಗಳು ಹೊರಗೋಗುತ್ತೆ, ಚಂದ್ರ ಶಾಂತಿ ಆಯಿತು. ನಾವು ಎಷ್ಟು ಚೆನ್ನಾಗಿ ಮಾಡಿ ವಾಕ್ ಮಾಡ್ತೀವಿ, ಐದು ನಿಮಿಷ ಬ್ಲಡ್ಡು ಪ್ಯೂರಿಫೈ ಆಯಿತು, ಮೂಡು ಕೂಡ ಇಂಪ್ರೂವ್ ಆಯಿತು, ಮನಸ್ಸಿನಲ್ಲಿ ಕೆಟ್ಟ ಭಾವನೆಗಳು, ಕೆಟ್ಟ ಯೋಚನೆಗಳು ನಾಶ ನಾಶ ಆಗುತ್ತೆ ಐದು ನಿಮಿಷ ವಾಕ್ ಮಾಡಿದ್ರೆ ಅಂತ ನೆನ್ನೆ ಹೇಳಿದ್ದೆ. ಹತ್ತು ನಿಮಿಷ ವಾಕ್ ಮಾಡಿದ್ರೆ ನಮ್ಮ body ನಲ್ಲಿ ಕೊಲೆಸ್ಟ್ರಾಲ್ ನಿಧಾನಕ್ಕೆ ರೆಡ್ಯೂಸ್ ಆಗುತ್ತೆ. ಕೊಲೆಸ್ಟ್ರಾಲ್ ಅಂದ್ರೇನು? ಬುಧ ಮತ್ತು ಗುರುಗ್ರಹಕ್ಕೆ ಶಾಂತಿ. ಆದ್ದರಿಂದ ಕೊಲೆಸ್ಟ್ರಾಲು ಕಮ್ಮಿ ಮಾಡಬೇಕು ಅಂದರೆ ಹತ್ತು ನಿಮಿಷ ಬ್ರಾಹ್ಮಿ ಮುಹೂರ್ತದಲ್ಲಿ ವಾಕ್ ಮಾಡಬೇಕು. ವಾಕಿಂಗ್ ಅಂದರೆ ಯಾವಾಗ? ಸೂರ್ಯ ಉದಯ ಆದಮೇಲೆಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ಒಂಬತ್ತು ಗ್ರಹಗಳಿಗೆ ಶಾಂತಿ ಆಗುತ್ತೆ ಅಂತೇಳಿ. ಹದಿನೈದು ನಿಮಿಷ ಯಾರು ವಾಕ್ ಮಾಡ್ತಾರೋ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯ ಓಡೋಕ್ಕೆ ಮುಂಚೆ, ಅವರೇನಾಗುತ್ತೆ? ಬ್ಲಡ್ ಶುಗರ್ ಕಮ್ಮಿ ಆಗುತ್ತೆ, ಶುಗರ್ ಡಯಾಬಿಟಿಕ್ ಕಮ್ಮಿ ಆಗುತ್ತೆ, ಶುಕ್ರ ಶನಿ ಶಾಂತಿ ಆಯಿತು ಅವ್ರ ಜಾತಕದಲ್ಲಿ. ಇಪ್ಪತ್ತು ನಿಮಿಷ ಯಾರು ವಾಕ್ ಮಾಡ್ತಾರೋ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಇಪ್ಪತ್ತು ನಿಮಿಷ ಯಾರು ವಾಕ್ ಮಾಡ್ತಾರೋ ಫ್ಯಾಟ್ ಎಲ್ಲ ಬರ್ನ್ ಆಗುತ್ತೆ. ಕೊಬ್ಬು, ಹೈ ಲೆವೆಲ್ ಲೋ ಲೆವೆಲ್ ಕೊಬ್ಬು, ಫ್ಯಾಟು ಅದೆಲ್ಲ ಬರ್ನ್ ಆಗುತ್ತೆ. ಅದು ಯಾರು? ನಮ್ಮ ಜಾತಕದಲ್ಲಿ ಕುಜ ಮತ್ತು ಸೂರ್ಯ ದೋಷ ಇದ್ದರೆ ಫ್ಯಾಟ್ ಡೆವಲಪ್ ಆಗುತ್ತೆ. ಆ ಫ್ಯಾಟ್ ಬರಬಾರ್ದು ಅಂದರೆ ವಾಕ್ ಮಾಡಬೇಕು. ಕುಜ ಶಾಂತಿ ಆಯಿತು, ಸೂರ್ಯ ಶಾಂತಿ ಆಯಿತು. ಇನ್ನೂ ನಮಗೆ ಟೈಮ್ ಜಾಸ್ತಿ ಇತ್ತು ಅಂದರೆ ನಮ್ಮ ಅಕೌಂಟಲ್ಲಿ ನಲವತ್ತು ನಿಮಿಷ, ನಲವತ್ತೈದು ನಿಮಿಷ ಅಥವಾ ನಲವತ್ತೆಂಟು ನಿಮಿಷ ಒಂದು ಮುಹೂರ್ತ. ಒಂದು ಮುಹೂರ್ತ is equal to forty eight minutes. ನಲವತ್ತೆಂಟು ನಿಮಿಷಗಳಿಗೆ ಒಂದು ಮುಹೂರ್ತ ಅಂತಾರೆ. ಆ ಒಂದು ಮುಹೂರ್ತದಲ್ಲಿ ಮಾಡಿದ್ರೆ ಅತಿಯಾದ ಚಿಂತನೆ, ಅತಿಯಾದ ಓವರ್ ಥಿಂಕಿಂಗ್ ಎಲ್ಲ ಕಮ್ಮಿ ಆಗುತ್ತೆ. ಅದಕ್ಕೆ ಮೂಲ ಗ್ರಹ ಯಾವುದು? ಚಂದ್ರ ರಾಹು. ನಮ್ಮ ಜಾತಿಯಲ್ಲಿ ಚಂದ್ರ ರಾಹು ಶಾಂತಿ ಆಯಿತು. ಚಂದ್ರ ರಾಹು ದೋಷದಿಂದ ಓವರ್ ಥಿಂಕಿಂಗ್ ಮಾಡ್ತೀವಿ. ಆದರೆ ನಾವು ನಲವತ್ತೈದು ನಿಮಿಷ ಅಥವಾ ನಲವತ್ತೆಂಟು ನಿಮಿಷ ವಾಕ್ ಮಾಡಿಬಿಟ್ರೆ ಚಂದ್ರ ರಾಹು ಶಾಂತಿ ಆಯಿತು ಅಂತ ಹೇಳಿದ್ದೆ. ಯಾವಾಗ? ಬ್ರಾಹ್ಮಿ ಮುಹೂರ್ತದಲ್ಲಿ. ಇನ್ನೂ ನಮ್ಗೆ ಟೈಮ್ ಇತ್ತು ಅಂತಂದರೆ ಅರುವತ್ತು ನಿಮಿಷ ಅಂದರೆ ಒಂದು ಗಂಟೆ.
ಒಂದು ಗಂಟೆ ಮಾಡೋದ್ರಿಂದ ಡೊಪಮಿನ್ ಅನ್ನೋ ಹಾರ್ಮೋನ್ಸ್ ಏನಾಗುತ್ತೆ, ನಿಧಾನಕ್ಕೆ ಜಾಸ್ತಿ ಆಗುತ್ತೆ. ನಮ್ಮ ಶರೀರದಲ್ಲಿ ಸೂರ್ಯ, guru ಮತ್ತು ಶುಕ್ರ ಇವರಿಷ್ಟು ಜಾಸ್ತಿಯಾಗಿ ಪೀನಲ್ ಮತ್ತು ಪಿಟ್ಯೂಟರಿ ಗ್ಲ್ಯಾಂಡಿಂದ ಹಾರ್ಮೋನ್ಸ್ ಚೆನ್ನಾಗಿ ಜನ್ರೇಟ್ ಆಗಿ ನಾವು ಎಷ್ಟೇ ಕೆಲಸ ಮಾಡಿದ್ರು ಸುಸ್ತಾಗಲ್ಲ, ಟೈರ್ಡ್ ಆಗಲ್ಲ, ಸ್ಟ್ರೆಸ್ ಆಗಲ್ಲ, ಮತ್ತು ಆನಂದವಾಗಿರ್ತೀವಿ. ಒನ್ ಅವರ್ ವಾಕಿಂಗು ಸೂರ್ಯಗ್ರಹ ಮತ್ತು guru ಶುಕ್ರರಿಗೆ ಶಾಂತಿ ಆಯಿತು ನಮ್ಮ ಜಾತಕದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು ಅಂತ ಹೇಳಿದ್ದೆ. ಇದಿಷ್ಟು ನಿನ್ನೆ ಹೇಳಿ ಮಾಡಿದ್ದ ಎಪಿಸೋಡ್ದು ಒಂದು ಎಕ್ಸಿಕ್ಯೂಟಿವ್ ಸಮ್ಮರಿ, ಇದು ಸಂಕ್ಷಿಪ್ತವಾಗಿ ಹೇಳಿದೆ. ಆದ್ದರಿಂದ ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಬ್ರಾಹ್ಮಿ ಮುಹೂರ್ತದಲ್ಲಿ ವಾಕ್ ಮಾಡಿದಷ್ಟು ನಿಮ್ಮ ಒಂಬತ್ತು ಗ್ರಹಗಳಿಗೆ ಶಾಂತಿ ಆಗುತ್ತೆ ಅಂತ ನಾನು ಹೇಳಿದೆ. ಇವಾಗ ನಮ್ಮ ನಡೆಯಲ್ಲಿ ನಮ್ಮ ನಡತೆಗಳು ಗೊತ್ತಾಗತ್ತೆ ಅಂತಂದೆ. ನಾವು ನಾಲ್ಕು ಹೆಜ್ಜೆ ಮೇಲೆ ನಮ್ಮ ನಡತೆ ಗೊತ್ತಾಗತ್ತೆ ಅಂತ ಹೇಳಿದೆ ನಿನ್ನೆ ಎಪಿಸೋಡ್ಸಲ್ಲಿ. ನಾಲಿಗೆ ಚೆನ್ನಾಗಿದೆ, ನಾಲಿಗೆ ನಾಡೆಲ್ಲ ಚೆನ್ನಾಗಾಗತ್ತೆ. ನಾಲಿಗೆ ಚೆನ್ನಾಗಿದ್ದರೆ ನಾಡೆಲ್ಲ ಚೆನ್ನಾಗಾಗುತ್ತೆ. ನಾಲಿಗೆ ಕೆಟ್ಟೋಯ್ತು ಇಡೀ ನಾಡೇ ಶತ್ರು ಆಗುತ್ತೆ. ಕೆಟ್ಟ ಕೆಟ್ಟಾಗ ನಾನು ಮಾತಾಡಿಬಿಟ್ರೆ ನಿಮ್ಮ ಮುಂದೆ ಕೂತ್ಕೊಂಡು ನಾನು ಎಲ್ಲ ಬಂದು ಹೊಡೆದಾಕ್ಬಿಡ್ತೀರಿ, ಏನೋ ಹಿಂಗೆಲ್ಲ ಅಂದ್ಬಿಟ್ಟಲ್ಲಪ್ಪ lakshmi srinivas ಅಂತೇಳಿ. ನಾಲಿಗೆ ಚೆನ್ನಾಗಿತ್ತು ಅಂದರೆ ಎಲ್ಲರೂ ಗೌರವಿಸ್ತೀವಿ. ಹಾಗೆ ನಾಲಿಗೆಯಿಂದ ಬರೋ ಶಬ್ದಗಳಲ್ಲಿ ಏನು ಪವರ್ ಇದೆ ಅಂತ ಇವತ್ತು ಹೇಳ್ತೀನಿ ನಾನು. ನಾನೀಗಾಗಲೇ ಸುಮಾರು ಒಂದು ವರ್ಷದ ಹಿಂದೆ ಅನಿಸುತ್ತೆ ಅಥವಾ ಏಳೆಂಟು ತಿಂಗಳಿಂದ ಕನ್ನಡ ವರ್ಣಮಾಲೆ ಅ ಆ ಇ ಊ ಉ ಕವರ್ಗ ಚವರ್ಗ ಟವರ್ಗ ತವರ್ಗ ಪವರ್ಗ ಯಾರ ಲಾವ ಶೇಷ ಸಾಹ ಲಕ್ಷ ಇದ್ರ ಬಗ್ಗೆ ನಾನು ಒಂದೊಂದು ಅಕ್ಷರದ ಮಹಿಮೆ ಹೇಳಿದ್ದೆ ನಾನು, ಅದು ಏನು ಬೆನಿಫಿಟ್ ಆಗತ್ತೆ ಅಂತೇಳಿ. ಇವತ್ತು ಕನ್ನಡ ವರ್ಣಮಾಲೆಯಲ್ಲಿ ಬರೋ ಅಕ್ಷರಗಳು ಉಪಯೋಗಿಸ್ಕೊಂಡೆ ನಾವು ಮಾತಾಡ್ತೀವಿ. ಒಳ್ಳೆಯದು ಕೂಡ ನಾವು ನಾವು ಓದಿರೋ ಅಕ್ಷರದಲ್ಲೇ ಮಾತಾಡೋದು, ಬರೆಯೋದು, ಕೇಳಿಸ್ಕೊಳ್ಳೋದು. ಕನ್ನಡ ವರ್ಣಮಾಲೆಯಲ್ಲಿ ಏನಿದೆಯೋ ಅದು ಬಿಟ್ಟು ಬೇರೆ ಏನೂ ಗೊತ್ತೇ ಇಲ್ಲ ನಮಗೆ. ಬೈಯೋದು ಕೂಡ ಕನ್ನಡ ಕನ್ನಡ ವರ್ಣಮಾಲೆಯ ಪದಗಳು ಉಪಯೋಗಿಸ್ಕೊಂಡೇ ಬೈತೀವಿ. ಒಳ್ಳೇದು ಹೇಳಬೇಕು ಅಂದರೂ ಅದನ್ನೇ ಉಪಯೋಗಿಸ್ಕೊಂಡು ಹೇಳ್ತೀವಿ. ಕೆಟ್ಟದ್ದು ಕೇಳಬೇಕು ಅನ್ನೋದು ಅದೇ ಕನ್ನಡ ವರ್ಣಮಾಲೆಯಲ್ಲಿ ಬಂದಿರೋ ಪದಗಳ ಸಂಯೋಗದಿಂದ ನಾವು ಕೇಳೋದು, ಕೊಡೋದು, ಮಾಡೋದೆಲ್ಲ. ಈಗ ಕರುಣೆ ತೋರಿಸು ಅಂತ ನಾನು ಹೇಳಿದೆ. ಕ ರು ನೆ ತೋ ರಿ ಸು ಇದೆಲ್ಲ ಕನ್ನಡ ವರ್ಣಮಾಲೆಯಲ್ಲಿ ಕಾಗುಣಿತಲ್ಲಿರೋ ಅಕ್ಷರ, ಬೇರೆ ಏನು ಎಕ್ಸ್ಟ್ರಾ ಅಲ್ವಲ್ಲ. ಕರುಣೆ ತೋರ್ಸಪ್ಪ ಅಂದೆ, ಅವ್ನು ತೋರಿಸ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ನನ್ನ ಬಾಯ್ದು ಒಳ್ಳೆ ಪದ ಬಂತು. ಅವ್ನು ಹೊಡಿತಾನೋ ಬೈತಾನೋ ಗೊತ್ತಿಲ್ಲ, ಕರುಣೆ ತೋರಿಸು ನನ್ನ ಮೇಲೆ, ನನ್ನನ್ನು ಕ್ಷಮಿಸು. ಕ್ಷ ಕನ್ನಡ ವರ್ಣಮಾಲೆಯಲ್ಲಿ, ಮೇ ಮಾ ಮಾ ಮೀ ಮೇ ಮೇ ಮಾ ಕನ್ನಡ ವರ್ಣಮಾಲ, ಸು ಕ್ಷಮಿಸು, ಸಾ ಸಾ ಸಿ ಸು ಸು ಕಾ ಗುಣಿತ, ಸಾ ಗುಣಿತದಲ್ಲಿ ಸ ಸು. ಹೀಗೆ ಕ್ಷಮಿಸು ಅನ್ನೋ ಪದ ನನ್ನ ನಾಲ್ಗೆಯಿಂದ ಬಂದಾಗ ಅವನು ಕ್ಷಮಿಸ್ತಾನೋ ಅಥವಾ ಕ್ಷಮಿಸಲ್ವೋ ಗೊತ್ತಿಲ್ಲ, ನನ್ನ ನಾಲ್ಗೆಯಿಂದ ಒಳ್ಳೆ ಪದ ಬಂತು.
ಅಕ್ಷರಗಳು ಯಾವುದು? ಕ್ಷಮಿಸು, ಮೂರು ಅಕ್ಷರಗಳು ನನ್ನ ಬಾಯಿಂದ ಬಂದಾಗ ಅವನ ಮನಸ್ಸು ಕರಗ್ತು, ಕ್ಷಮಿಸ್ಬಿಟ್ಟ. ಇಲ್ಲ ನನ್ನ ಮನಸ್ಸಿಂದ ಬಂದಂಥ ಪದ ಅವನಿಗೆ ಇನ್ನೂ ಟೆಂಪ್ಟ್ ಮಾಡ್ತು, ಒಡೆದೇ ಬಿಟ್ಟ. ಕ್ಷಮಿಸೋ ಬದಲು ಒಡೆದು ಬಿಟ್ಟ, ಅಥವಾ ಕ್ಷಮಿಸಲ್ಲ. ಈ ರಿಯಾಕ್ಷನ್ಸ್ ಹೆಂಗೆ ಬರ್ತಿದೆ? ಶಬ್ದಗಳ ಮೂಲಕ, ಪದಗಳ ಮೂಲಕ. ಪದ ಅಂದ್ರೆ ಏನು? ಅಕ್ಷರಗಳ ಸಂಯೋಗನೆ. ಆಕಾಶ, ಆಕಾಶ, ಮೂರು ಅಕ್ಷರ. ಈ ಮೂರು ಅಕ್ಷರ ಸೇರಿ ಒಂದು ಪದ ಆಯಿತು, ಆಕಾಶ ಅನ್ನೋ ಪದ ಆಯಿತು. srinivas, srinivas, ಈ ನಾಲ್ಕು ಅಕ್ಷರ ಸೇರಿ ಒಂದು ಪದ ಆಯಿತು, srinivas ಅಂತಾಯಿತು. ಹಾಗೆ ಅಕ್ಷರಗಳಿಂದ ಬರೋ ವೈಬ್ರೇಷನ್ನು ಪದಗಳ ಮೂಲಕ ವ್ಯಕ್ತಪಡಿಸ್ತೀವಿ ನಾವು. ಆ ವ್ಯಕ್ತಪಡಿಸೋ ರೀತಿ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಅಂತ. ಇವತ್ತು ನಾನು ನಿಮಗೆ ನಾವು ಮಾತಾಡೋ ಭಾಷೆಯಲ್ಲಿ ನವಗ್ರಹಗಳು ಹೇಗೆ ಶಾಂತಿ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಿನ್ನೆ ನಮ್ಮ ಕಾಲ್ನಡಿಗೆನಲ್ಲೂ ನವಗ್ರಹ ಶಾಂತಿ ಹೇಗಾಗತ್ತೆ ಅಂತ ಹೇಳಿದೆ. ಇವತ್ತಿನ ಸಂಚಿಕೆಯಲ್ಲಿ ಒಳ್ಳೆ ಪದ ಉಪಯೋಗಿಸಿ ಮಾತಾಡೋದ್ರಿಂದ ನಮ್ಮ ಜಾತಕದಲ್ಲಿ ಗ್ರಹಗಳಿಗೆ ಶಾಂತಿ ಆಗತ್ತೆ. ತಪಸ್ ಮಾಡೋ ಅವಶ್ಯಕತೆ ಇಲ್ಲ, ಪೂಜೆ ಮಾಡೋ ಅವಶ್ಯಕತೆ ಇಲ್ಲ, ಧ್ಯಾನ ಮಾಡೋ ಅವಶ್ಯಕತೆ ಇಲ್ಲ, ದಾನ ಕೊಡೋ ಅವಶ್ಯಕತೆ ಇಲ್ಲ, ಜಾತ್ರೆ ಯಾತ್ರೆ ಮಾಡೋ ಅವಶ್ಯಕತೆ ಇಲ್ಲ, ಯಾವುದೇ ಹೋಮ ಹವನ ಮಾಡೋ ಅವಶ್ಯಕತೆಯೇ ಇಲ್ಲ. ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿ ಸರಿಯಾದ ಪದನ ಉಪಯೋಗಿಸ್ಬಿಟ್ಟು ಅಂತಂದರೆ ನಮ್ಮ ಜಾತಕದಲ್ಲಿ ಪೂಜೆ ಮಾಡಿದ್ರೆ ಏನು ಗ್ರಹ ಶಾಂತಿ ಆಗ್ತಿತ್ತೋ, ಹೋಮ ಹವನ ಮಾಡಿದ್ರೆ ಯಾತ್ರೆ ಜಾತ್ರೆಗೆ ಹೋದಾಗ ಏನು ನಮ್ಮ ಗ್ರಹಕ್ಕೆ ಶಾಂತಿ ಆಗ್ತಿತ್ತೋ, ಅದು ಹತ್ರಷ್ಟು ಶಾಂತಿ ನಾವು ಮಾಡೋ ಭಾಷೆಯಲ್ಲಿ ಆಗುತ್ತೆ ಅಂಥೇಳಿ ಭಾಷಾಶಾಸ್ತ್ರ ಅಂತ ಇದೆ, ಆ ಲ್ಯಾಂಗ್ವೇಜ್ ಆಸ್ಟ್ರಾಲಜಿ ಅಂತ, ಅದರಲ್ಲಿ ಇವೆಲ್ಲ ಹೇಳ್ತಾರೆ. ಆದ್ದರಿಂದ ನಾವು ದಿನನಿತ್ಯ ಒಳ್ಳೆ ಪದಗಳನ್ನು ಯೂಸ್ ಮಾಡೋಣ. ಪದಗಳ ಸಂಯೋಗದಿಂದ ವಾಕ್ಯಗಳಾಗ್ತದೆ. ನಾವು ಯೂಸ್ ಮಾಡೋ ಕವರ್ಗ ಕ ಖ ಗ ಘ ಞ, ಕವರ್ಗ ಕ ಖ ಗ ಘ ಞ, ಇದರಲ್ಲಿ ಕುಜದ ಶಕ್ತಿ ಇದೆಯಂತೆ, ಮಂಗಳ ಗ್ರಹದ ಶಕ್ತಿ ಇದೆಯಂತೆ ನೋಡಿ. ಕ ಖ ಗ ಘ ಞ, ಮಂಗಳ ಗ್ರಹ ಸುತ್ತುವಾಗ ಆ ಬರೋ ಶಬ್ದವೇ ಈ ಐದು ಅಕ್ಷರ ಕ ಖ ಗ ಘ ಞ. ಒಂದು ಸುತ್ತು ಬರೋಷ್ಟರೊಳಗೆ ಮಂಗಳನ ಸಂಚಾರ ಆಗುವಂಥ ಶಬ್ದದ ವೇವ್ಸ್, ಆ ಅಲೆಗಳಲ್ಲಿ ಬರೋ ನಾದ ಕವರ್ಗ. ಆದ್ದರಿಂದ ಈ ಅಕ್ಷರಗಳಿಂದ ನೀವೇನಾದ್ರು ಮಾತನ್ನು ಉಪಯೋಗಿಸಿದ್ರೆ, ಬರ ಮಾತಾಡಿದ್ರೆ ಕ ಖ ಗ ಘ ಞ ಈ ಅಕ್ಷರ ಬರುವಂಥ ಮಂತ್ರಗಳು ಕರುಣಾಸಾಗರ, ಕರುಣಾಮಯಿ, ಖ ಖಡ್ಗ, ಗ ಗಣಪತಿ, ಜ್ಞ, ಜ್ಞಾನ, ಈ ಥರದ್ದೆಲ್ಲ ಹೇಳಿದಾಗ ನಿಮ್ಮ ಜಾತಕದಲ್ಲಿ ಮಂಗಳ ಗ್ರಹಕ್ಕೆ ಶಾಂತಿಯಾಗತ್ತೆ ಅಂತ ಹೇಳೋದು ಲ್ಯಾಂಗ್ವೇಜ್ ಆಸ್ಟ್ರಾಲಜಿದಲ್ಲಿ, ಶಬ್ದ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಶಬ್ದ ಅವನಿಗೆ ಕೆಟ್ಟ ಪದಗಳನ್ನು ಯೂಸ್ ಮಾಡಿದ್ರೆ ಅವನ ಜಾತಿಯಲ್ಲಿ ಕುಜ ನೀಚನಾಗ್ತಾನಂತೆ ಈ ಅಕ್ಷರ. ಅದರಿಂದ ಕ ಖ ಗ ಘ ಞ ಇದಿಷ್ಟು ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂಥ ಅಕ್ಷರ ಅಕ್ಷರ ಈ ಅಕ್ಷರಗಳಿಂದ ಪದಗಳನ್ನು ಸಂಯೋಜನೆ ಮಾಡಿ ಪದಗಳ ಮೂಲಕ ವಾಕ್ಯವನ್ನು ಕಂಪೋಸ್ ಮಾಡೋದ್ರಿಂದ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ, ನರನಾಡಿಗಳಲ್ಲಿ ಆಕ್ಸಿಜನ್ನು, ಆಮ್ಲಜನಕ, ಬ್ಲಡ್ಡು ಸರ್ಕ್ಯುಲೇಟ್ ಆಗತ್ತೆ, ರಕ್ತ ಶುದ್ಧಿ ಆಗುತ್ತೆ ಅಂತೆ ಕವರ್ಗದಿಂದ. ಕವರ್ಗ ಅಂದೇನು? ಕ ಕ ಘ ಘ ಞ ಇದನ್ನಾದರೂ ಹೇಳ್ಬೇಕಂತೆ ದಿನ. ಅದಕ್ಕೆ ಮಕ್ಕಳಿಗೆ ನಾವು ಹೇಳ್ಕೊಡ್ತಾ ಇರಬೇಕು. ಕ ಖ ಗ ಘ ಞ ಹೇಳಿದ್ರೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ನರ ದೌರ್ಬಲ್ಯ ಹೋಗುತ್ತೆ, ರಕ್ತದಲ್ಲಿ ಇರತಕ್ಕಂಥ ಕಲ್ಮಶ ಕ್ಯೂರ್ ಆಗುತ್ತಂತೆ. ಖ ಘ ಅನ್ನೋ ಮಹಾಪ್ರಾಣದಿಂದ ಕ ಕ ಕ ಗ ಅಲ್ಪ ಪ್ರಾಣ ರಕ್ತನ ಶುದ್ಧಿ ಮಾಡುತ್ತೆ, ಮಹಾಪ್ರಾಣ ರಕ್ತನ ಹರಿಸುತ್ತೆ, ಲ ಸರ್ವಾಂಗಗಳು ಚೆಲ್ಲುತ್ತೆ. ಇದಕ್ಕೆ ಅಧಿಪತಿ ಯಾರು? ಮಂಗಳ ಗ್ರಹ, ಕುಜಶಾಂತಿ, ಮಂಗಳ ಶಾಂತಿ ಆಯಿತು. ನೆಕ್ಸ್ಟು ಚವರ್ಗ, ಚ ಛ ಝ ಝ ಞ, ಚಂದ್ರಿಕಾ, ಛತ್ರಿ, ಝಂಡ, ಇವೆಲ್ಲ ನಾವು ಯೂಸ್ ಮಾಡ್ತೀವಿ ಪದಗಳು. ಈ ಅಕ್ಷರಗಳು ಏನಾದ್ರು ನಾವು ಮಂತ್ರಗಳು ಹೇಳಿದ್ರೆ, ಈ ಅಕ್ಷರ ಉಪಯೋಗಿಸ್ಕೊಂಡು ನಾವು ಲೆಟ್ರ್ ಬರೆದ್ರೆ, ಈ ಲಕ್ಷ ಅಕ್ಷರಗಳು ಉಪಯೋಗಿಸ್ಕೊಂಡು ನಾವು ಮಾತಾಡಿದ್ರೆ ನಮ್ಮ ಜಾತಕದಲ್ಲಿ ಶುಕ್ರ, ಶುಕ್ರ ಅಂದರೆ ಲಕ್ಸುರಿ ಕೊಡುವಂಥನು, ಆನಂದ, ಆನಂದನೂ ಒಂದು ಸುಖ, ಭೋಗ, ಕಾರ್ ತಗೊಳ್ಳೋದು, ಮನೆ ತಗೊಳ್ಳೋದು, ಹೀಗೆ ಈ ಅಕ್ಷರನ ಉಪಯೋಗಿಸಿದ್ರೆ ಆಕರ್ಷಣೆ ಆಗತ್ತಂತೆ. ಕಾಕಗಾಗನ್ಯ ಉಚ್ಚಾಟನೆ, ರಕ್ತ ಚೆನ್ನಾಗಿ ಉಚ್ಚಾಟನೆ ಆಯಿತು, ಬ್ಲಾಕ್ ಇದ್ದೆಲ್ಲ ಹೋಯ್ತು, ರಕ್ತದಲ್ಲಿದ್ದಂಥ ಕಲ್ಮಶ ಹೋಯ್ತು, ಹೆಮೋಗ್ಲೋಬಿನ್ ಜಾಸ್ತಿ ಆಯಿತು, ಪ್ಲೇಟೆಂಟ್ ಕೌಂಟ್ಸ್ ಜಾಸ್ತಿ ಆಯಿತು ಕುಜನ ಗ್ರಹದಿಂದ. ಚಾಚಾ ಚಾಚಾನ ಹೇಳಿದಾಗ ಏನಾಗುತ್ತೆ? ಮನುಷ್ಯನಲ್ಲಿ ಆನಂದ, ಆಯಸ್ಸು, ಸೋಮಾರಿತನ ಹೋಯ್ತು, ದುಃಖ ಹೋಯ್ತು, ಡಿಪ್ರೆಷನ್ ಹೋಯ್ತು. ಚಾಚಾ ಜಾ ಜಾನ್ಯ, ಚಾಚಾ ಜಾ ಜಾನ್ಯ, ಅಲ್ಪ ಪ್ರಾಣ ಮಹಾ ಚೆನ್ನಾಗಿ ಉಚ್ಚಾರಣೆ ಕೊಟ್ಟು ಹೇಳ್ಬಿಟ್ಟಂದರೆ ಶುಕ್ರ, ಶುಕ್ರ ಏನು? ಲಕ್ಸುರಿ, ಆನಂದ, ಆನಂದನೂ ಒಂದು ಲಕ್ಸುರಿನೇ. ನಗ್ನಗ್ತಾ ಯಾ ತಾನು ನಗಾಡಿ ಎಲ್ಲರೂ ನಗಿಸ್ತಾ ಇರಬೇಕು. ಶುಕ್ರ ನಿಮ್ಮ ಜಾತ ಶುಕ್ರ ಉಚ್ಚನಾಗ್ತಾನೆ, ಶುಕ್ರ ನೀಚನಾಗಿದ್ದ, ಚಾಚಾ ಜಾ ಜಾನ್ಯ ಶುಕ್ರ ಉಚ್ಚನಾದ ನೋಡಿ ಚವರ್ಗದಿಂದ ಇದು ಯಾವಾಗ ಅದ ಆಯಿತು ನಮಗೆ ಆ ಆ ಡೊಪಮಿನ್ ಹಾರ್ಮೋನ್ಸ್ ಜಾಸ್ತಿ ಬಂತಂತೆ. ಚಾ ಛ ಜ ಜ ನ ಪಿಟ್ಯೂಟರಿ ಪ್ಲೀನಲ್ ಗ್ಲ್ಯಾಂಡ್ ಹಾರ್ಮೋನ್ ಸೆಕ್ರೇಷನ್ ಆಯ್ತಾ ಬಂತು. ಶುಕ್ರ ಕವರ್ಗ ಚವರ್ಗ ಆಯಿತು. ನೆಕ್ಸ್ಟು ಟವರ್ಗ, ಟ ಠ ಡ ಢ ಣ, ಟ ಟ ಡ ಡ ಣ. ದಿನ ಒಂದು ಹತ್ತು ನಿಮಿಷ ಟ ಟ ಡ ಡ ನ ಅಂದರೆ ಬುದ್ಧಿ ಚುರುಕಾಗುತ್ತಂತೆ ನೋಡಿ. Frontal lobe, occipital lobe, temporal lobe, ಎಡ ಮತ್ತು ಬಲಭಾಗ ಪಾರ್ಶ್ವ ಮೆದುಳು, ಮುಮ್ ಫ್ರಂಟಲ್ ಲೋಬಿ ಎಲ್ಲ ಸೇರಿಸಿ ಮಧ್ಯದ್ದು ಮಿಡ್ ಬ್ರೈನ್ ಕಾರ್ಟೆಕ್ಸ್, ಅದರಲ್ಲಿ ಚುಕ್ ಅಂತ ಐದು ಐದು ಅವರ್ ಮಾಡೋ ಕೆಲಸ ಐದು ನಿಮಿಷ ಮಾಡಾಕ್ಬಿಡ್ತಾನೆ. ಯಾರೂ ಗೈಡ್ ಮಾಡಲ್ಲ, ಅವನೇ ಎಲ್ಲವೂ ಕೆಲಸ ಮಾಡ್ಕೊಂಡ್ಬಂದ್ಬಿಡ್ತಾನೆ. ಯಾಕೆ? ಬುಧ ಬುದ್ಧಿ ಕೊಡ್ತಾನೆ, ಬುಧ ಬುದ್ಧಿಕಾರಕ, ವಿಸ್ಡಮ್, ವಿವೇಕ ಕೊಡ್ತಾನೆ. ಆಗ ಟಾಟಾ ಡಾಡಾನ ಟಾಟಾ ಡಾಡಾನ ಎಂಬತ್ತು ನೂರು ವರ್ಷ ವಯಸ್ಸಾದರೂ ಬೆಳಗ್ಗೆ ಜಾವ ಎದ್ದಿದ್ದನ್ನು ಹೇಳಬೇಕು. ಟಾಟಾ ಡಾಡಾನ ಈ ಅಕ್ಷರ ಬರುವಂಥ ಮಂತ್ರಗಳು ಹೇಳಬೇಕು. ಆಗ ನಿಮ್ಮ ಜಾತಿಯಲ್ಲಿ ಬುಧಗ್ರಹ ಶಾಂತಿ ಆಗತ್ತೆ, ಬುಧನ ಆಶೀರ್ವಾದ ಆಗತ್ತೆ. ಪವರ್ಗ, ಪ ಫ ಬ ಭ ಮ, ಪ ಪವಿತ್ರಾಯ ನಮಃ, ಭ ಪ ಫಲದಾಯಕಾಯ ನಮಃ, ಬ ಬಲರಾಮಾಯ ನಮಃ, ಭ ಭರತಾಯ ನಮಃ, ಮ ಮಹೇಶ್ವರಾಯ ನಮಃ. ಪಾಪ ಬ ಬ ಮ, ಪಾಪ ಬ ಬ ಮ ಈ ಥರ ದಿನ ಒಂದು ಹತ್ತು ನಿಮಿಷ ಹೇಳ್ತಾ ಇದ್ರೆ ಶನಿ ದೋಷ, ದುಶ್ಚಟಗಳಿಗೆ ಕಾರಕ ಶನಿ, ಸೋಮಾರಿತನ, ಆಲಸ್ಯ, ಮಂದಬುದ್ಧಿ, ಅಸೂಯೆ, ಡಿಪ್ರೆಷನ್ ಇವೆಲ್ಲ ಶನಿ ಕಾರಕ. ಅದರಿಂದ ಶನಿ ಇದು ಪಾಪ ಬ ಬ ಮ ದುಷ್ಟರಿಂದ ದೂರ ಮಾಡ್ತಾನೆ, ಸ್ಮೋಕು ಡ್ರಿಂಕ್ಸು ಡ್ರಗ್ಸ್ ಕೊಡೋದ್ರಿಂದ ದೂರ ಮಾಡ್ತಾನೆ ಶನಿ. ಪಾಪ ಬ ಬ ಮ ಸ್ಮೋಕ್ ಮಾಡಲ್ಲ, ಸೋಮಾರಿತನ ಹೋಯಿತು, ಚುರುಕು, ಮಂದಬುದ್ಧಿ, ಆಲಸ್ಯ. ಹತ್ತು ಸಲ ಕರೆದ ಮೇಲೆ ಆ ಅಂತಾನೆ, ಅಲ್ಲಿವರೆಗೂ ಮಂಕಾಗ ಕೂತಿರ್ತಾನೆ. ಮಂಕುತನ, ದಡ್ಡತನ, I Q ಕಮ್ಮಿ, ಇಂಟೆಲಿಜೆಂಟ್ ಕೋಶಂಟ್ ಕಮ್ಮಿ, ಕ್ರಿಯಾಶಕ್ತಿ ಕಮ್ಮಿ. ಆ ಕ್ರಿಯಾಶಕ್ತಿನ ಜಾಸ್ತಿ ಮಾಡೋ ಯಾವುದು? ಶನಿಗ್ರಹ. ಪಾಪ ಬ ಬ ಮ, ಪ ಫ ಬ ಬ ಮ, ಅಲ್ಪ ಪ್ರಾಣ ಮಹ, ಪ ಮಹಾಪ್ರಾಣ, ಫ ಮಹಾಪ್ರಾಣ, ಬ ಅಲ್ಪ ಪ್ರಾಣ, ಭ ಮಹಾಪ್ರಾಣ. ಇದರಲ್ಲಿ ಅನುನಾಸಿಕ ಸ್ವರಗಳಿದೆ, ಞ ಮ ನ ಅಂತೆಲ್ಲ ಹೇಳ್ತೀವಿ. ಹೀಗೆ ಈ ಪವರ್ಗದಲ್ಲಿ ಶನಿ, ನಮ್ಮ ಜಾತಕದಲ್ಲಿ ಶನಿ ಏನಾದ್ರು ತೊಂದರೆ ಕೊಡ್ತಿದ್ರೆ ಪಾಪ ಬ ಬ ಮ ಹೇಳೋದ್ರಿಂದ ಅಥವಾ ಆ ಹೆಸರಿನಲ್ಲಿ ಬರತಕ್ಕಂಥ ಮಂತ್ರಗಳು ಉಚ್ಚಾರಣೆ ಮಾಡೋದ್ರಿಂದ ಅಥವಾ ಒಳ್ಳೆ ಪದಗಳು ಉಪಯೋಗಿಸಿ ಮಾತಾಡೋದ್ರಿಂದ ಶನಿ ಶಾಂತಿ ಆಗುತ್ತೆ ನಮ್ಮ ಜಾತಕದಲ್ಲಿ, ಬೇರೆಯವ್ರಿಗಲ್ಲ. ಆದ್ದರಿಂದ ಕನ್ನಡ ವರ್ಣಮಾಲೆಯಲ್ಲಿ ಕವರ್ಗ, ಚವರ್ಗ, ಟವರ್ಗ, ಪವರ್ಗ ಇದನ್ನು ಮಕ್ಕಳಿಗೆ ಈಗಲಿಂದ ಕಲಿಸ್ಬೇಕು. ನಾವು ಮಕ್ಕಳಿಗೆ ಕನ್ನಡನೇ ಕಲಿಸಲ್ಲ, ಇಂಗ್ಲೀಷ್ ಕಲಿಸ್ತಾ ಇದ್ದೀವಿ. A for apple, B for bat, C for cat ಅಂತ ಅದ್ರಲ್ಲಿ ಏನೂ ಇಲ್ಲ. ಇದು ದೇವತೆಗಳು ಮಾಡೋದು, ಅದಕ್ಕೆ ಇದಕ್ಕೆ ದೇವನಾಗರಿ ಲಿಪಿ ಅಂತ ಹೇಳೋದು. ಇದಕ್ಕೆ ಹಿಸ್ಟ್ರಿ ಇದೆ. ಕನ್ನಡ ವರ್ಣಮಾಲೆಗೆ ಲಕ್ಷಾಂತರ ವರ್ಷ ಹಿಸ್ಟ್ರಿ ಇದೆ. ದೇವನ ದೇವತೆಗಳು ಮಾತಾಡ್ತಿರೋ ಭಾಷೆ ಎ ಬಿ ಸಿ ಇತ್ತೀಚೆಗೆ ಮೊನ್ನೆ ಮೊನ್ನೆ ಬಂದಂಥದ್ದು. ಅದರಿಂದ ಈ ಭಾಷೆ ಕಲಿಸೋದು ಬಿಟ್ಟು ನಾವು ಏನೋ ಕಲಿಸ್ತೀವಿ. ಮಕ್ಳಿಗೆ ಕನ್ನಡ ಓದೋಕ್ಕೆ ಬರ, ಅಯ್ಯೋ ನಮ್ಮ ಮಗನಿಗೆ ಕನ್ನಡನೇ ಬರಲ್ಲ ಓದೋಕ್ಕೆ, ಸರಿ ಕನ್ನಡನೇ ಮಾತಾಡಲ್ಲ, ಯಾವಾಗಲೂ ಇಂಗ್ಲೀಷೇ ಮಾತಾಡ್ತಾನೆ. ಅದೊಂದು ಶೋಕಿ, ಅದೊಂದು ಸ್ಕೋಪ್ ಇವತ್ತಿನ ದಿವಸ, ಅದೇ ದೊಡ್ಡ ಇಶ್ಯೂ. ಅಯ್ಯೋ ನಮ್ಮ ಮಕ್ಳು ಕ ನೀವು ಕನ್ನಡದಲ್ಲಿ ಬರೆದು ಕೊಟ್ಟರೆ ಗೊತ್ತಾಗಲ್ಲ, ಇಂಗ್ಲೀಷೇ ಬರ್ಕೊಡಿ, ಮತ್ತಿನ್ನೇನು ಗ್ರಹ ಶಾಂತಿ ಎಲ್ಲ ಆಗತ್ತೆ. ಕವರ್ಗ ಚವರ್ಗ ಟವರ್ಗ ಪವರ್ಗ ಆಯಿತು. ಈ ಕೊನೆಯಲ್ಲಿ ಯ ರ ಲ ವ ಶ ಸ ಹ ಹ ಸ ಹ ಯ ರ ಳ ವ ಶ ಸ ಸ ಹ, ಈ ಎಂಟು ಅಷ್ಟ ಅಕ್ಷರಗಳು, ಎಂಟು ಅಕ್ಷರಗಳು. ಇದನ್ನು ನಾವು ದಿನನಿತ್ಯ ಯ ಯತೀಂದ್ರಾಯ ನಮಃ, ರ ರವಿಯೇ ನಮಃ, ಈ ಥರ ದಿನನಿತ್ಯ ಬೆಳಗಿನ ಜಾವ ಈ ಅಕ್ಷರದಲ್ಲಿ ಅಥವಾ ಯಾರ ಲಾವ ಶೇಷ ಸಾಹ ಅಂತ ನಾವು ಹೇಳ್ತಾ ಇದ್ದರೆ ಒಂದು ಹತ್ತು ನಿಮಿಷ ನಮಗೆ ಚಂದ್ರ ಶಾಂತಿ ಆಗುತ್ತೆ. ಚಂದ್ರ ಮನಸ್ಸಿಗೆ ಕಾರಕ, ಮನಸ್ಸನ್ನು ಆಳುವವನು, ಮನಸ್ಸನ್ನು ಕಂಟ್ರೋಲ್ ಮಾಡೋ ಗ್ರಹ ಚಂದ್ರ. ಕೆಟ್ಟ ಭಾವನೆಗಳು, ಕೆಟ್ಟ ನಡವಳಿಕೆಗಳು, ಕೆಟ್ಟ ಆಲೋಚನೆಗಳು, ಇದನ್ನೆಲ್ಲವನ್ನು ಯಾರ ಲಾವ ಶೇಷ ಸಾಹ ಇದನ್ನು ಹೇಳೋದ್ರಿಂದ ನಿವಾರಣೆ ಆಗುತ್ತಂತೆ. ಆಗ ಪೀನಲ್ ಮತ್ತು ಪಿಟ್ಯೂಟರಿ ಗ್ಲ್ಯಾಂಡಲ್ಲಿ ಹಾರ್ಮೋನ್ಸು ಆರಾಮಾಗಿ ಎಕ್ಸ್ಕ್ರಿಟ್ ಆಗಿ ಇಡೀ ಶರೀರಕ್ಕೆ ಇದು ಮಾಡಿ ಮುಖದಲ್ಲಿ ಒಳ್ಳೆ ಛಾಯೆ, ಕಳೆ, ಮತ್ತು body ನಲ್ಲಿ ಹೇಗೆ ಇಮ್ಯುನಿಟಿ ಸಿಸ್ಟಮ್ ಆಗುತ್ತೋ mind ಲ್ಲಿ ಇಮ್ಯುನಿಟಿ ಸಿಸ್ಟಮ್ ಬರಬೇಕಂತೆ. ಅದನ್ನು ಈ ಚಂದ್ರಗ್ರಹ ಮಾಡ್ತಾ ಇರುತ್ತೆ ಯಾರ ಲಾವ ಶೇಷ ಸಾಹ ಅಂತ ಹೇಳೋದ್ರಿಂದ. ಇನ್ನೊಂದು ಅ ಆ ಇ ಈ ಉ ಊ ರು ರು ಎ ಎ I O ಓ ಔ ಅಂ ಅಹ, ಇದಿಷ್ಟು ಯಾರು ದಿನ ಇದನ್ನು ಹೇಳ್ತಾರೋ ಆ ಉಚ್ಚಾರಣೆಯಿಂದ ನಮ್ಮ ಜಾತಕದಲ್ಲಿ ನರನಾಡಿಗಳು, ಕೂದಲು, ಉಗುರು, ಚರ್ಮ, ಮೂಳೆ, ನರಗಳು, ಮಾಂಸಕ ಮಾಂಸ ಇದಿಷ್ಟು ಭೂತತ್ವ ಇರೋವೆಲ್ಲ ಸ್ಟ್ರಾಂಗ್ ಆಗುತ್ತಂತೆ. ಅಂದರೆ ಅ ಆ ಇ ಉ ರು ರು A A I O O ಔ ಅಂ ಮಹ ಅಂತ ಹೇಳ್ತಾ ಇದ್ದರೆ ರವಿ ಶಾಂತಿ ಆಯಿತು, ನಮ್ಮ ಜಾತದಲ್ಲಿ ಸೂರ್ಯಗ್ರಹ ಶಾಂತಿ ಆಯಿತು. ದಿನಾ ಬೆಳಗಿನ ಜಾವ ಕೂತ್ಕೊಂಡು ಇದಕ್ಕೆ ಸಂಬಂಧಪಟ್ಟ ಈ ಅಕ್ಷರ ಸಂಬಂಧಪಟ್ಟದ್ದು ಆ ಆನಂದಾಯ ನಮಃ, ಅನಂತಾಯ ನಮಃ, ಆ ಆ ಇ ಈ ಈ ಈಶ್ವರಾಯ ನಮಃ. ಹೀಗೆ ಕೆಲವು ಒಂದು ಅಕ್ಷರಗಳಲ್ಲಿರೋ ಮಂತ್ರಗಳನ್ನು ಜಪ ಮಾಡಬೇಕು. ಇಷ್ಟರಲ್ಲಿ ಯಾವ್ದಾದ್ರು ಇಷ್ಟು ಅಕ್ಷರ ಯಾವ್ದಾದ್ರು ಒಂದು mantra ಜಪ ಮಾಡಿ. ಈಶ್ವರಾಯ ನಮಃ ಈಶ್ವರಾಯ ನಮಃ, ಆನಂದಾಯ ನಮಃ ಆನಂದಾಯ ನಮಃ, ಅನಂತಾಯ ನಮಃ ಅನಂತಾಯ ನಮಃ. ಈ ಅಕ್ಷರ ಯಾವ್ದಾದ್ರು ಒಂದು ಅಕ್ಷರ, ಕವರ್ಗದಲ್ಲಿ ಒಂದು ಅಕ್ಷರ, ಚವರ್ಗದಲ್ಲಿ ಒಂದು ಅಕ್ಷರ, ಟವರ್ಗದಲ್ಲಿ, ತವರ್ಗದಲ್ಲಿ, ಪವರ್ಗದಲ್ಲಿ ಯಾವ್ದಾದ್ರು ಒಂದು ಅಕ್ಷರ ತಗೊಂಡು ನಾವು ದಿನನಿತ್ಯ mantra ಹೇಳ್ತಾ ಇದ್ದರೆ ಅಥವಾ ಇದು ಸಂಬಂಧಪಟ್ಟಂಥ ಪದಗಳನ್ನು ಓದ್ತಾ ಇದ್ದರೆ ನಮಗೆ ರವಿಶಾಂತಿ ಆಗುತ್ತೆ. ಅದರಿಂದ ಅ ಆ ಇ ಈ ಉ ಊ ರು ಓ A A I O ಓ ಔ ಅಂ ಅಹ ಇದಿಷ್ಟು ಹೇಳೋದ್ರಿಂದ ಇದಿಷ್ಟು ಅಕ್ಷರ ಸೂರ್ಯ ಗ್ರಹದ ಅಕ್ಷರಗಳು. ಈ ಅಕ್ಷರಗಳು ಹೆಂಗೆ ಉತ್ಪತ್ತಿ ಅಂತೂ ಸೂರ್ಯ ಚಲನೆ ಮಾಡುವಾಗ ಬರೋ ಶಬ್ದಗಳು, ಅದಕ್ಕೆ ಬರೆದಿಟ್ರು. ಇದು A for apple, B for B bat ಅಂತಲ್ಲ. ಸೂರ್ಯ ಸಂಚಾರ ಮಾಡುವಾಗ, ಸೂರ್ಯಗ್ರಹ ಸಂಚಾರ ಮಾಡೋ ಆಯಾ ಆ್ಯಟಿಟ್ಯೂಡ್ ಲ್ಯಾಟಿಟ್ಯೂಡಲ್ಲಿ ಬಂದಾಗ ಬರೋ ಶಬ್ದಗಳಲ್ಲಿ ಇದು ಬಂತು ಅಂತ ಬರೀತಾರೆ. ಕಾ ಖ ಗ ಘ ಞ ಕುಜ ಮೂವ್ ಆಗುವಾಗ ಬರೋ ಶಬ್ದಗಳು. ಚ ಚ ಜ ಝ ನ ಶುಕ್ರಗ್ರಹ, ಶುಕ್ರಗ್ರಹ ಮೂವ್ ಆಗುವಾಗ ಬರೋ ಶಬ್ದಗಳು ಚ ಛ ಝ ಜ ಞ ಅಂತ ಶಬ್ದ ಬರುತ್ತಂತೆ. ಹೀಗಾಗಿ ಇದಕ್ಕೆ ಇತಿಹಾಸ ಇದೆ ಕರ್ಣವರ್ಣಮಾಲೆಗೆ. ಇದು ದೇವನಾಗರಿ ಲಿಪಿ. ಗ್ರಹಗಳ ಸಂಚಾರದಿಂದ, ಗ್ರಹಗಳ ದರ್ಶ ಘರ್ಷಣ, ಘರ್ಷಣ ಅಂದರೆ ಟಚ್ ಮಾಡೋದ್ರಿಂದ, ಮೂಮೆಂಟಿಂದ, ಚಲನ, ಸಂಚಾರ, ಆಚಾರದಿಂದ ಬರುವಂಥ ಶಬ್ದಗಳು. ನೋಡಿ, ಈಗ ಸಮುದ್ರ ಹೋಮ್ ಅಂತ ಉಕ್ಕು ಬರುತ್ತದೆ. ಆಟೋ ರಿಕ್ಷಾ, ಬಸ್ಸು ಹೋಗ್ಬೇಕಾದ್ರೆ ಓಮ್ ಅಂತ ಶಬ್ದ ಮಾಡುತ್ತೆ. ಮೇಲಿಂದ ನೀರು ಬೀಳ್ಬೇಕಾದ್ರೆ ವಾಟರ್ ಫಾಲ್ಸ್ ಓಮ್ ಅಂತ ಶಬ್ದ ಬರುತ್ತೆ. ಅಬ್ಸರ್ವ್ ಮಾಡಿ ನೋಡಿ. ಹಾಗೆ ಗ್ರಹಗಳು ಸಂಚಾರ ಮಾಡುವಾಗ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗುವಾಗ ಉತ್ಪತ್ತಿ ಆಗುವಂಥ ಶಬ್ದವೇ ಈ ಕರ್ಣವರ್ಣಮಾಲೆಯ ಅಕ್ಷರಗಳು. ಇದು ಉಗಮ, ಆರಿಜಿನ್ ಆಫ್ ಅಕ್ಷರಮಾಲಾ, ಎವಲ್ಯೂಷನ್ ಹೆಂಗಾಯಿತು ಅಂತಂದಾಗ ಇದು ಈ ರೀತಿ ಬಂತು ಅಂತ ಹೇಳುತ್ತೆ. ಅದರಿಂದ ನಾವು ದಿನನಿತ್ಯ ಬೆಳಗಿನ ಜಾವ ಕಾ ಅನ್ನೋ ಅಕ್ಷರ, ಕಾ ಕಾ ಗಾ ಗ ಞ ಯಾವ್ದಾದ್ರು ಒಂದು ಓಂ ಗಣಪತಯೇ ನಮಃ ಗಣಪತಯೇ ನಮಃ, ಕುಜಶಾಂತಿ ಆಯಿತು. ಚಾಚಾ ಜ ಜನ ಚಂದ್ರಾಯ ನಮಃ, ಜಗತ್ಪ್ರದಾಯ ನಮಃ, ಜಗದ್ಧಾತ್ರೇ ನಮಃ ಜ, ಶುಕ್ರಶಾಂತಿ ಆಯಿತು. ಹೀಗೆ ಈ ಅಕ್ಷರ ಪ್ರಾರಂಭ ಆಗುವಂಥ ಮಂತ್ರಗಳನ್ನು ಉಚ್ಚಾರಣೆ ಮಾಡ್ತಾ ಇರೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ನಮಗೆ ಆಯುಷ್ಯು ಆರೋಗ್ಯ ಅಭಿವೃದ್ಧಿ ಆಗುತ್ತೆ. ನಿನ್ನೆ ವಾಕಿಂಗಲ್ಲಿ ಆಯುಷ್ಯ ಅಭಿವೃದ್ಧಿ ಆಗಬೇಕಾದ್ರೆ ಏನು ಗ್ರಹ ಶಾಂತಿ ಆಗುತ್ತೆ ಅಂತ ಹೇಳಿದೆ. ಇವತ್ತು ಕನ್ನಡ ವರ್ಣಮಾಲೆಯಲ್ಲಿ ಅಕ್ಷರಗಳಿಂದ ಬರುವಂಥ ಶಬ್ದದ ಅಲೆಗಳಿಂದ ನಮ್ಮಲ್ಲಿರತಕ್ಕಂಥ ಒಂಬತ್ತು ಗ್ರಹಗಳಿಗೆ ಶಾಂತಿಯಾಗತ್ತೆ ಅಂತ ಹೇಳ್ತಾರೆ. ಅದರಿಂದ ದಿನ ಉಚ್ಚಾರಣೆ ಸಹಿತ ಪದಗಳ ಸಂಯೋಜನೆ ಮಾಡಿ, ವಾಕ್ಯಗಳನ್ನು ರಚಿಸಿ, ಮಂತ್ರಗಳ ಮೂಲಕ, ಭಜನೆ ಮೂಲಕ ಇದನ್ನು ಮಾಡೋದ್ರಿಂದ ಮನುಷ್ಯನಿಗೆ ಆಯುಷ್ಯ, ಆರೋಗ್ಯ. ಅಥವಾ ವೇದಾಧ್ಯಯನ ಮಾಡಬೇಕಂತೆ. ವೇದದಲ್ಲಿ ವೇದ್ಯ ವೇದಗಳ ಅಧ್ಯಯನ ಮಾಡಬೇಕಾದ್ರೆ ಈ ಎಲ್ಲ ಅಕ್ಷರಗಳು ಸೇರಿರುತ್ತೆ. ಅದಕ್ಕೆ ಅಲ್ಪ ಮಹಾಪ್ರಾಣಕ್ಕೆಲ್ಲ ಒತ್ಕೊಂಡಿರ್ತಾರೆ. ಓಂ ಗಣಾನಾಂ ತ್ವಾಂ ಗಣಪತಿಗಂ ಅವಾಮಹೆ ಕವಿಂ ಕವೀನಾಮುಪವಶ್ರವಸ್ಥಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಭಿಸ್ಸೀದ ಸಾಧನಂ ಓಂ ಮಹಾಗಣಪತಯೇ ನಮಃ. ವೇದ ಗಣಾನಾಂ ತ್ವಾಂ ಗಣಪತಿಗಂ ಅವಾಮಹೇ ಕವಿಂ ಕವಿನ, ಇದು mantra. ವೇದ ಬೇರೆ, mantra ಬೇರೆ. mantra ಒಂದೇ ಲೆವೆಲ್ ಹೇಳೋದು, ವೇದ ಹಾಗಲ್ಲ, ಏರಿಳಿತಗಳಿವೆ, ಉದಾತ ಅನುದಾತ ಸ್ವರಿತ ದೀರ್ಘ ಸ್ವರಿತ ಅಂತೇಳಿ. ಆದ್ದರಿಂದ ಆಯುಷ್ಯ ಆರೋಗ್ಯ ಬೇಕು ಅಂತಂದರೆ ಈ ಕರ್ಣ ವರ್ಣಮಾಲಿರೋ ಅಕ್ಷರಗಳು ಉಪಯೋಗಿಸ್ಕೊಂಡು, ಪದ ಉಪಯೋಗಿಸ್ಕೊಂಡು, ಅದಕ್ಕೆ ಒಳ್ಳೆ ಮಾತಾಡಿ, ಸೊಂಟದಿಂದ ಕೆಳಗಿರೋ ಮಾತಾಡಬೇಡಿ, ಕೆಟ್ಟ ಪದಗಳು ಯೂಸ್ ಮಾಡಿದಷ್ಟು ಗ್ರಹ ನೀಚಗಳಾಗ್ತದೆ. ಆಯಾ ಪದಗಳು ಆಯಾ ನಕ್ಷತ್ರ ನಿಮ್ಗೆ ನೀಚನಾಗಿ ಮಾಡಿ, ಅದೃಷ್ಟ ಹಾಳು ಮಾಡಿ, ನಿಮ್ಗೆ ಆರೋಗ್ಯ ಹಾಳು ಮಾಡಿ ಆಯುಷ್ಯ ಕ್ಷೀಣಿಸುತ್ತೆ, ಮಾನ ಮರ್ಯಾದೆ ಹೊಟ್ಟೋಗುತ್ತೆ ಕೆಟ್ಟ ಪದಗಳಿಂದ. ಒಳ್ಳೆ ಪದ ಮಾನ ಮರ್ಯಾದೆನ ಅಭಿವೃದ್ಧಿ ಮಾಡುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಹಳೆ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ವೋ, ನಮ್ಮ shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ S S B K ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಐಕನ್ ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕಲ್ಲಿದೆ, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಲಿಂಕ್ಡನ್ನಲ್ಲಿ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಯಾರಿಗೆ ಅಪಾಯಿಂಟ್ಮೆಂಟ್ಸ್ ಬೇಕೋ ಅವರು W W dot Lakshmi Srinivas dot in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟಿಗೆ ಯಾವ ಟೈಮ್ಗೆ ಅಪಾಯಿಂಟ್ಮೆಂಟ್ಸ್ ತೊಗೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. Sairam.